ಮಸ್ತಿ ಮಸ್ತಿ ಮಜಾ ಮಾಡಿ. ಸೊ ಇವತ್ತು ಸ್ನೇಹಿತರೆ, ಈ ಮಸ್ತಿ ಟೂರ್ನಲ್ಲಿ ಇವತ್ತು ನಾವು ಗೋವಾದ ದಕ್ಷಿಣ ಭಾಗದಲ್ಲಿರುವಂತಹ ಪಾಲೋಲಂ ಬೀಚಿಗೆ ಬಂದಿದ್ದೀವಿ. ನೆನಪಿರಲಿ, ಪಾಲೋಲಂ ಇದು ಎಕ್ದಮ್ ಸೌತಲ್ಲಿರುವಂತಹ ಬೀಚು, ಗೋವಾದ ಕೊನೆಯದಾಗಿ ಇರುವಂತಹ ಬೀಚು. ಇಲ್ಲಿಂದ ನಿಮಗೆ ಇನ್ನೊಂದು ಎರಡು ಬೀಚ್ ಬರುತ್ತೆ, ಒಂದು ಓರಂ ಬೀಚು, ಇನ್ನೊಂದು ಪಟ್ನಂ ಬೀಚು. ಆ ಪಟ್ನಂ ಬೀಚ್ ಆದಮೇಲೆ ನಿಮಗೆ ಕರ್ನಾಟಕದ ಗಡಿ ಸ್ಟಾರ್ಟ್ ಆಗೋಗುತ್ತೆ. ಇಲ್ಲ ಹೆಚ್ಚಾಗಿ ನಿಮಗೆ ಈ ಬೀಚಲ್ಲಿ ಪಾಲೋಲಂ ಬೀಚು ಮತ್ತು ಓರಂ ಬೀಚಲ್ಲಿ ಹೆಚ್ಚಾಗಿ ಇದೇ ಥರ ಜನ ನಿಮಗೆ ಸಿಗ್ತಾರೆ. ನೀವು ನೋಡ್ತಾ ಇದ್ದೀರಾ ಯಾವ ಥರ ಅವರು ಟ್ರೆಕ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು. ಹೆಚ್ಚಾಗಿ ನೀವು ಏನಾದರೂ ಫಾರಿನರ್ಸ್ ನೋಡಬೇಕು, ಫಾರಿನರ್ಸ್ಗಳಲ್ಲಿ ಬೀಚಲ್ಲಿ ನೋಡಬೇಕು ಅಂದರೆ ಅದು ಓರಂ ಬೀಚು, ಪಟ್ನಂ ಬೀಚು ಮತ್ತು ಪಾಲೋಲಂ ಬೀಚು. ಈ ಹೆಸರುಗಳನ್ನು ನೀವು ಕೇಳಿರ್ಕಿಲ್ಲ, ಬಟ್ ನೆನಪಲ್ಲಿ ಇಟ್ಕೊಳ್ಳಿ. ಸೌತ್ ಗೋವಾದಲ್ಲಿ ಬರುವಂತಹ ಬೀಚು ಎಷ್ಟು ಕಾಮ್ ಆಗಿದೆ ನೀವು ನೋಡ್ತಾ ಇದ್ದೀರಾ, ಎಷ್ಟು ಕಾಮ್ ಆಗಿದೆ. ಇಲ್ಲೊಂದು ನೋಡಿ, ಇಲ್ಲಿಂದ ಅಲ್ಲಿವರೆಗೆ ಅರ್ಧ ಚಂದ್ರಾಕೃತಿ ಥರ ನಿಮಗೆ ಕಾಣುತ್ತೆ. ಆ ಕಡೆ ಹೋದರೆ ನಿಮಗೆಲ್ಲ ಬೇರೆ ಬೇರೆ ಐಲ್ಯಾಂಡ್ಗಳು ಕಾಣ್ತವೆ. Butterfly island, monkey island, tortoise island, ಈ ಥರ ನಿಮಗೆಲ್ಲ ಬೇರೆ ಬೇರೆ ಐಲ್ಯಾಂಡು. ಆ ಆ ಐಲ್ಯಾಂಡ್ಗಳಿಗೆ ಟ್ರಿಪ್ ಮಾಡೋಕ್ಕೂ ಸಹಿತ ಅಲ್ಲಿ ಬೋಟ್ಗಳು ಕಾಣ್ತಾ ಇದೆಯಲ್ಲ, ಅಲ್ಲಿ ನೋಡಿ ನಿಂತ್ಕೊಂಡಿದೆಯಲ್ಲ, ಆ ಬೋಟ್ಗಳ ಮೂಲಕ ನಿಮಗೆ ಕರ್ಕೊಂಡು ಹೋಗ್ತಾರೆ. ಆ ಬೋಟ್ಗಳ ಬಗ್ಗೆ ನಿಮ್ಗೆ ಹೇಳ್ತೀನಿ. ಆ ಬೋಟ್ಗಳು ಏನಪ್ಪ ಅಂದರೆ, ಅವರು ಒಂದು ಟ್ರಿಪ್ ಮಾಡ್ತಾರೆ, ಐಲ್ಯಾಂಡ್ ಟ್ರಿಪ್ ಅಂದ್ಬಿಟ್ಟು. ಅದು ಒಬ್ಬರಿಗೆ ಹೆಚ್ಚು ಕಡಿಮೆ ಒಂದು ಐದುನೂರು ರೂಪಾಯಿಂದ ಆರುನೂರು ರೂಪಾಯಿ ಪರ್ ಪರ್ಸನ್ ಆಗುತ್ತೆ. ನೀವೇನಾದರೂ ಫ್ಯಾಮ್ಲಿನಾದರೆ ಒಂದು ಐದು ಆರು ಜನ ಇದ್ದರೆ ಒಂದೇ ಬೋಟಲ್ಲಿ ನಿಮ್ಮನ್ನು ಫುಲ್ ಫ್ಯಾಮ್ಲಿ ಕರ್ಕೊಂಡು ಹೋಗ್ತಾರೆ. ಇಲ್ಲಪ್ಪ ನೀವು ಒಬ್ಬರೇ ಇದ್ದೀರಾ, ಇಬ್ಬರೇ ಇದ್ದೀರಾ ಅಂದರೆ ಶೇರ್ ಮಾಡಿಕೊಂಡು ಕೂಡ ಹೋಗ್ಬೋದು. ಅಥವಾ ಇಲ್ಲಪ್ಪ ನಾವು ಇಬ್ಬರೇ ಗಂಡ ಹೆಂಡತಿ ಇದ್ದೀವಿ, ನಾವು ಬರೀ ಇಬ್ಬರೇ ಪ್ರೈವೇಟಾಗಿ ಹೋಗಬೇಕು ಅಂದರೆ ನಿಮಗೆ ಹೆಚ್ಚು ಕಡಿಮೆ ಒಂದು ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ನಿಮಗೆ ಅದು ಬಂದುಬಿಟ್ಟು ಒಂದು ಒಂದು ಒನ್ ಅವರು, ಒಂದೂವರೆ ಅವರು ಅಥವಾ ಎರಡು ಅವರ್ವರೆಗೂ ಆಗುತ್ತೆ ಒಂದೊಂದು ಸರಿ. ಅಲ್ಲಿ ಹೋದಾಗ ನಿಮಗೆ ಈ ಡಾಲ್ಫಿನ್ನು, ಬಟರ್ಫ್ಲೈ ಬೀಚು, ಮಂಕಿ ಬೀಚ್ ಎಲ್ಲ ಸಿಗುತ್ತೆ. ಇಲ್ಲಿಗೆ ನಾನು ಎರಡು ಬೀಚ್ಗಳ ಮಧ್ಯೆ ಬಂದಿದ್ದೇನೆ. ಇದು ಹಿಂದ್ಗಡೆ ಹೋದಂತಹ ಬೀಚು ಓರಂ ಬೀಚು. ಆ ಬೀಚ್ ಬಗ್ಗೆ ಮಾಹಿತಿ ನಿಮಗೆ ಕೊಡ್ತೀನಿ. ಜೊತೆಗೆ ನಾನೀಗ ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ಟ್ರೆಕ್ ಮಾಡಿಕೊಂಡು ಇಲ್ಲಿಂದ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇದು ಟ್ರೆಕ್ಕಿಂಗ್ ಜಾಗ ಇದು. ನಾನು ನಿಮ್ಗೆ ಅವಾಗ ಅವಾಗ ಹೇಳ್ತಾ ಇದ್ದೀನಿ, ಇವರೇ ಇಲ್ಲಿ ಹೆಚ್ಚಾಗಿ ಬರ್ತಾರೆ, ಯಾಕಂದರೆ ಇಲ್ಲಿ ಹೆಚ್ಚಾಗಿ ಇಂಡಿಯನ್ಸ್ ಬರೋದಿಲ್ಲ. ಸೊ ಹೀಗಾಗಿ ನೀವು ಇಲ್ಲಿ ಹೆಚ್ಚಾಗಿ ಈ ಪಾಶ್ಚಿಮಾತ್ಯ ಜನರನ್ನು, ಅದರಲ್ಲೂ ರಷ್ಯನ್ಸು, ಯುರೋಪಿಯನ್ಸು ಜಾಸ್ತಿ ಬರೋದು, ಅವರೇ ಇಲ್ಲಿ ನಿಮಗೆ ಬರ್ತಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಕೆಳಗೆ ಬಂದೆ ನಾನು, ಇಲ್ಲಿಂದ ವ್ಯೂ ಯಾವ ಥರ ಇದೆ ಅಂತ. ಸೊ ಮುಂದೆ ಹೋದರೆ ನಿಮಗೆ ಇಲ್ಲಿ ಇಳಿಯೋಕ್ಕೆ ಇಲ್ಲಿ ದಾರಿ ಕೂಡ ಮಾಡಿದ್ದಾರೆ. ಒಂದು ಕಟ್ಟಿಗೆ ಬ್ರಿಡ್ಜ್ ಇದೆ ಚಿಕ್ಕದಾಗಿ, ನೀವು ಸಿನಿಮಾ ಸೆಟ್ಗಳಲ್ಲಿ ನೋಡಿರ್ತೀರಲ್ಲ, ಆ ಥರ ಒಂದು ಕಟ್ಟಿಗೆ ಬ್ರಿಡ್ಜ್ ಇದೆ. ಈ ಬ್ರ ಸೇತುವೆ ಸೇತುವೆ ಮೂಲಕ ನೀವು ಇಲ್ಲಿಂದ ಹಿಂಗೆ ಹೋಗ್ಬೋದು. ಸೊ ಮುಂದೆ ಬಂದರೆ ಇಲ್ಲಿ ನಿಮಗೆ ಕಾಣೋದೇ ಇಲ್ಲಿರುವಂತಹ ಪಾಲೋಲಂ ಬೀಚು. ಇದು ಪಾಲೋಲಂ ಬೀಚ್ ಸ್ನೇಹಿತರೆ, ನೀವು ನೋಡ್ತಾ ಇದ್ರಲ್ಲ, ಇದು ಪಾಲೋಲಂ ಬೀಚು. ಸೊ ಅಲ್ಲಿಯೂ ಕೂಡ ಒಂದು ಚಿಕ್ಕ ಝರಿ ಅಥವಾ ನದಿಯಲ್ಲ, ಅದು ಝರಿನೇ ಅನ್ಬೋದು. ಆ ಝರಿ ಮೂಲಕ ನೀವು ಅಲ್ಲಿ ಆ ಕಡೆ ಒಂದು ರಿಸಾರ್ಟ್ ಇದೆ, ಆ ರಿಸಾರ್ಟ್ ಮೂಲಕನೂ ಕೂಡ ಹೋಗ್ಬೋದು. Hello, hi.
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡಿ ಅದೊಂದು ರಿಸಾರ್ಟ್, ಅದೊಂದು ಬಿಯರ್ ಬುಲ್ ಅಂತ ರಿಸಾರ್ಟ್ ಇದೆ. ಇದೆಲ್ಲ ಬೋಲ್ಡ್ರು, ಇಲ್ಲೆಲ್ಲ ಮಸಾಜ್ಗಳಿಗೂ ತುಂಬಾ ಫೇಮಸ್ ಇದು ಬೀಚು. ಆಯುರ್ವೇದಿಕ್ ಮಸಾಜ್ ಇಲ್ಲಿ ಬರೆದಿದ್ದಾರೆ ನೋಡಿ, ಎಲ್ಲ ಆಯುರ್ವೇದಿಕ್ ಮಸಾಜ್ಗಳು ಕೂಡ ನಡೆಯುತ್ತೆ ಇಲ್ಲಿ. ಇದು ಇಲ್ಲಿದು ಮಸಾಜ್ಗಳು ಬೇರೆ, ನೀವು ಕೇರಳದ ಮೆಸೇಜ್ಗಳು ಮಸಾಜ್ಗಳನ್ನು ಕೇಳಿರ್ಬೋದು. ಆ ಮಸ ಮಸಾಜ್ಗಿಂತ ಇಲ್ಲಿ ಮಸಾಜ್ ಬೇರೆ ಇರುತ್ತೆ ನೋಡಿ. ನಾನು ಹೇಳ್ತಾ ಇದ್ನಲ್ಲ ಈ ಬೋಟ್ಗಳು ಟ್ರಿಪ್ಪು, ಆ ಬೋಟ್ಗಳನ್ನು ತಗೊಂಡು ಹೋಗುವಂತೆ ಇದು. ಸೊ ಇಲ್ಲಿ ಅಲ್ಲಿಯೂ ಕೂಡ ನಿಮಗೆ ಆ ಬ್ರಿಡ್ಜ್ ಬರೆದಿದ್ದಾರೆ ನೋಡಿ, ಸೇತುವೆ ಇದೆ ಅಲ್ಲೊಂದು ರಿಸಾರ್ಟ್ ಹೋಗೋಕ್ಕೆ. ಆಮೇಲೆ ನೋಡಿ ಯಾವ ಥರ ಇಲ್ಲಿ ಫ್ಯಾಮ್ಲೀಸ್ಗಳು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿದ್ನಲ್ಲ. ಈ ಪಾಲೋಲಂ ಬೀಚು ಈ ಯೂತ್ ನಡುವೆ ಅಂದರೆ ಯುವ ಜನಕರ ಜನರ ನಡುವೆ ಅಷ್ಟೊಂದು ಪ್ರಸಿದ್ಧಿ ಆಗಿಲ್ಲ. ಯಾಕಂದರೆ ಇಲ್ಲಿ ಅಷ್ಟೊಂದು ಈ ಡಾನ್ಸ್ ಆಗಲಿ, ಮಸ್ತಿ ಆಗಲಿ, ಬೇರೆ ಇನ್ನೂ ಕೆಲವೊಂದು ಆ್ಯಕ್ಟಿವಿಟೀಸ್ ನಾನು ಹೇಳೋದು ಬೇಕಾಗಿಲ್ಲ, ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊತೀನಿ. ಆ ಎಲ್ಲ ಆ್ಯಕ್ಟಿವಿಟೀಸ್ ನಿಮಗಿಲ್ಲಿ ಸಿಗೋದಿಲ್ಲ. ಇದು ಪ್ಯೂರ್ ಫ್ಯಾಮ್ಲಿಗಳಿಗಾಗಿ ಮಾಡಿರುವಂಥ ಒಂದು ಬೀಚ್ ಅಂತಲೇ ಹೇಳ್ಬೋದು. ಸೊ ಹಿಂಗಾಗಿ ಇಲ್ಲಿ ತುಂಬ ಕಾಮಾಗಿರುತ್ತೆ. ನೀವೇನಾದರೂ ರಿಲ್ಯಾಕ್ಸ್ ಮಾಡಬೇಕಪ್ಪ, ನಾನು ಗೋವಾಕ್ಕೆ ಹೋಗಿ ಮಸ್ತಿ ಬೇಡ, ಮಜಾ ಮಸ್ತಿ ಮಜಾ ಮಸ್ತಿ ಎಲ್ಲ ಇರುತ್ತೆ, ಬಟ್ ನಿಮ್ಮ ಮೇಲೆ ಡಿಪೆಂಡ್ ಅದು ಯಾವ ಥರ ಇರುತ್ತೆ ಅಂದ್ಬಿಟ್ಟು. ನಾನು ಬರೀ ಕುಡಿಯೋದು ತಿನ್ನೋದು ಅಥವಾ ಇನ್ನೇನೋ ಬೇರೆ ಮಾಡೋದಿದ್ದರೆ ಇಲ್ಲಿ ನೀವು ಅಂಥದ್ದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದು ಪ್ಯೂರ್ಲಿ ಫ್ಯಾಮಿಲಿ ಬೀಚ್ ಅಂತಲೇ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ ಎಲ್ಲ ಫ್ಯಾಮ್ಲಿಗಳು ಯಾವ ಥರ ಬರ್ತಾರೆ ಅಂದ್ಬಿಟ್ಟು ನೀವು ನೋಡ್ತಾ ಇದ್ದೀರಾ. ಯಾವ ಥರ ಇಲ್ಲಿ ಬೀಚ್ಗಳಲ್ಲಿ ಯಾವ ಥರ ಫ್ಯಾಮ್ಲಿಗಳು ಮಜಾ ಮಾಡ್ತಾ ಇದ್ದಾರೆ ಅಂತ. ಅಲ್ಲೆಲ್ಲ ನಿಮಗೆ ಕೂತ್ಕೊಳ್ಳೋಕ್ಕೂ ಎಲ್ಲ ಶಾಕ್ಸ್ಗಳಿದ್ದಾವೆ. ಓಕೆ, ಈ ಶಾಕ್ಸ್ಗಳು ಹೆಚ್ಚಾಗಿ ನಿಮಗೆ ಅಕ್ಟೋಬರಿಂದ ಏಪ್ರಿಲ್ ಎಂಡು ಅಥವಾ ಮೇವರೆಗೂ ಇರುತ್ತೆ. ಅದಾದಮೇಲೆ ಮಳೆಗಾಲ ಎಲ್ಲ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಸಿಕ್ಕಾಪಟ್ಟೆ ಬೇಸಿಗೆ ಕಾಲ, ಆಮೇಲೆ ಹೀಗಾಗಿ ಇಲ್ಲಿ ನಿಮಗೆ ಜಾಸ್ತಿ ಸಿಗೋದಿಲ್ಲ. ನೋಡಿ ಇಲ್ಲಿ ಬೋಟ್ ಇದು ಕಾಣ್ತಾ ಇದೆಯಲ್ಲ, ಇದೆ ನೋಡಿ. ನಾನು ಹೇಳ್ತಾ ಇದ್ದೀನ, ಇದೇ ಥರ ಫ್ಯಾಮ್ಲಿಗಳೆಲ್ಲ ಹೆಚ್ಚಾಗಿ ಬರ್ತಾರೆ. ಇಲ್ಲೆಲ್ಲ ಎಲ್ಲ ಫ್ಯಾಮ್ಲಿಗಳೇ ಬರೋದು. ಇವೆಲ್ಲ ನೋಡ್ತಾ ಇದ್ದರೆ ಇವರೆಲ್ಲೋ ಅರ್ಜೆಂಟೈನಾದಿಂದ ಬಂದಂಗೆ ಕಾಣ್ತಾ ಇದ್ದಾರೆ. ಸೊ ಇದೇ ಥರ ಇಲ್ಲಿ ನಿಮಗೆ ಕಾಣ್ಬೋದು. ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಇದೆಲ್ಲ ಶಾಕ್ಸ್ಗಳು. ಮೇಲ್ಗಡೆನೂ ಅಲ್ಲಿ ರೂಮ್ಸ್ಗಳಿದ್ದಾವೆ, ಅಲ್ಲಿಂದ ಸಿ ವ್ಯೂ ಅದು ನೋಡ್ಬೋದು. ಅಥವಾ ನೀವು ಮೇಲ್ಗಡೆನೇ ಕುತ್ಕೊಂಡು ಮಜಾ ಮಾಡಿಕೊಂಡು ಎಲ್ಲ ರಿಲ್ಯಾಕ್ಸ್ ಮಾಡ್ಬೋದು, ಅಥವಾ ಕೆಳಗಡೆ ಬಂದು ಬೆಡ್ ಮೇಲೆ ಮಲ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು. ಇಲ್ಲೂ ಕೂಡ ನಿಮಗೆ ಕಾಯ್ಕಿಂಗ್ ವ್ಯವಸ್ಥೆ ಇದೆ ನೋಡಿ. ಇಲ್ಲೆಲ್ಲ ಶಾಕ್ಸ್ಗಳು. ಶಾಕ್ಸ್ಗಳಂದರೆ ನಿಮಗೆ ಹೇಳಬೇಕು ಅಂದರೆ ಸ್ನೇಹಿತರೆ, ಇಲ್ಲಿ ಬೀಚ್ ಮೇಲೆ ಇರುವಂಥ ರೆಸ್ಟೋರೆಂಟ್ಗಳಿಗೆ ಶಾಕ್ಸ್ ಅಂತ ಕರೀತಾರೆ. ಗೋವಾದಲ್ಲಿ ಇದು ಹೆಚ್ಚಾಗಿ ಸಿಗುತ್ತೆ. ನಾನು ಹಿಂದೆ ಥೈಲ್ಯಾಂಡ್ಗೂ ಹೋಗಿದ್ದೆ, ಆ ಥೈಲ್ಯಾಂಡಲ್ಲೂ ಕೂಡ ನಾನು ನೋಡಿ ಬಂದಿದ್ದೀನಿ. ಬಟ್ ಈ ಥರ ನಿಮಗೆ ಅಟ್ಮಾಸ್ಫಿಯರ್ ಅಲ್ಲಿಲ್ಲ. ಅಲ್ಲಿ ನೀರು ತುಂಬ ಚೆನ್ನಾಗಿದೆ, ಕ್ಲೀನ್ ಆಗಿದೆ, ಹಸಿರು ಕಲರ್ ನೀರು. ಬಟ್ ನಿಮಗೆ ಗೋವಾಲಿರುವಂಥ ವೈಬ್ರೇಷನ್ನೇ ಬೇರೆ, ಥೈಲ್ಯಾಂಡಲ್ಲಿರುವಂಥ ವೈಬ್ರೇಷನ್ನೇ ಬೇರೆ. ಬಟ್ ಗೋವಾ ಗೋವಾನೇ, ಥೈಲ್ಯಾಂಡ್ ಥೈಲ್ಯಾಂಡೇನೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದಕ್ಕೂ ಆ ಊರುಗಳದ್ದೇ ಅದೇ ವಿಶೇಷತೆ ಇರುತ್ತೆ. ಈಗ ಹೆಂಗೆ ಮುಂಬೈ ಬೇರೆ ಥರ ಇದೆ, ಬೆಂಗಳೂರು ಬೇರೆ ಥರ ಇದೆ, ಅಥವಾ ಡೆಲ್ಲಿ ಬೇರೆ ಥರ ಇದೆ, ಚೆನ್ನೈ ಬೇರೆ ಥರ ಇದೆ, ಎಲ್ಲದಕ್ಕೂ ಅವ್ರ ಊರುಗಳದ್ದೇ ಒಂದು ವಿಶೇಷತೆ ಇರುತ್ತೆ. ಅದೇ ರೀತಿ ನಿಮಗೆ ಇಲ್ಲಿ ನೋಡಿ ಇದೆಲ್ಲ ಕಾಯ್ಕಿಂಗ್. ಕಾಯ್ಕಿಂಗ್ ಅಂದರೆ ನಿಮಗೆ ಇಬ್ಬರು ಜನ ಆ ಹಿಂದೆ ಮತ್ತು ಮುಂದೆ ಕುತ್ಕೊಂಡು ಹೋಗ್ಬೋದು. Per person three hundred rupees ಆಗುತ್ತೆ. ನೀವು ಒನ್ ಅವರ್ವರೆಗೂ ಇಲ್ಲಿ ಓಡಾಡ್ಬೋದು. ಅರ್ಥ ಆಯ್ತಲ್ಲ? ಸೊ ಇಲ್ಲಿ ನಿಮಗೆ ಎಲ್ಲ ಥರ ಆ್ಯಕ್ಟಿವಿಟೀಸ್ ಸಿಗುತ್ತೆ ನೋಡಿ. ಹೆಚ್ಚಾಗಿ ನೋಡಿ ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇಲ್ಲಿ ಓಡಾಡ್ಕೊಂಡಿದ್ದಾರೆ.
ನೀವು ಇಲ್ಲಿ ಬೋಟಿಂಗಿಗಳಿಗೆ ಮತ್ತು ಕಾಯಕಿಂಗಿಗೆ ಬಾರ್ಗಿನ್ ಕೂಡ ಮಾಡ್ಬೋದು. ಆಮೇಲೆ ಅಲ್ಲಿ ಜೀಪ್ಗಳು ಕಾಣ್ತಾ ಇದೆಯಲ್ಲ ಕೆಂಪು ಕಲರ್ದು, ಅದು ಬಂದುಬಿಟ್ಟು ನಿಮಗೆ ಈ ಲೈಫ್ ಸೇವರ್ಸ್ ಅಂದರೆ ಕೆಲವೊಬ್ಬರು ಇಲ್ಲಿ ತುಂಬ ತುಂಟ ತುಂಟಾಟ ಆಡೋಕ್ಕೆ ಹೋಗಿ ಸಮುದ್ರ ಮಧ್ಯದಲ್ಲಿ ಚೆಲ್ಲಾಟ ಆಡೋಕ್ಕೆ ಹೋಗಿ ಜ ಪ್ರಾಣ ಕಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅಂಥವ್ರಿಗೆ ಇಲ್ಲಿ ಹಾಕ್ಸೋಕ್ಕೆ ಲೈಫ್ ಗಾರ್ಡ್ಸ್ ಅಂತ ಇಲ್ಲಿ ಮಾಡಿದ್ದಾರೆ. ಸೊ ನೋಡ್ತಿದ್ದಾರೆ ನೀವೆಲ್ಲ ಬರೀ ಹೆಚ್ಚಾಗಿ ಫಾರಿನರ್ಸೇ ಇರುವಂತಹ ಒಂದು ಬೀಚು. ನೆನಪಿರಲಿ, ಪಾಲೋಲಂ ಬೀಚು. ನೀವು ಇದನ್ನು ಇಲ್ಲಿ ನಿಮಗೆ ಹೇಗೆ ಬರಬೇಕು ಅಂತ ಹೇಳಿದ್ರೆ, ನೀವು ಕಾರವಾರದಿಂದ ಏನಾದರೂ ಬರ್ತಾ ಇದ್ದರೆ ತುಂಬ ಹತ್ತಿರವಾದ ಬೀಚು. ಅಲ್ಲಿಂದ ಕಾರವಾರದಿಂದ ಕೇವಲ ಒಂದು ನಲವತ್ತು ಕಿಲೋಮೀಟ್ರ್ ಮಾತ್ರ ದೂರ ಇದೆ ಸ್ನೇಹಿತರೆ. ಅದು ಅಂದ ಅಂದಾಜು ನಲ್ವತ್ತು ಕಿಲೋಮೀಟ್ರ್ ಆ ಕಡೆ ಈ ಕಡೆ ಒಂದು ಆಗಿರ್ಬೋದು, ಬಟ್ ನಲ್ವತ್ತು ಕಿಲೋಮೀಟ್ರ್ ಆಸ್ಪಾಸಲ್ಲೇ ನಿಮಗೆ ಸಿಗುತ್ತೆ. ಬಂದ ತಕ್ಷಣ ನಿಮಗೆ ಸಿಗೋದೇ ಇದು ಬೀಚು. ನಿಮಗೆ ಫಸ್ಟ್ ಬೀಚ್ ಬಂದು ಪಟ್ನಮ್ಮು, ಆಮೇಲೆ ಓರಮ್ಮು, ಪೋಲಲಮ್ಮು. ಸೊ ಈ ಮೂರು ಬೀಚ್ಗಳಲ್ಲಿ ನಿಮಗೆ ತುಂಬ ದೊಡ್ಡದಾಗಿರೋ ಬೀಚ್ ಅಂದರೆ ಇದು ಪೋಲಲಂ ಬೀಚು. ಆಮೇಲೆ ಓರಂ ಬೀಚು ತುಂಬ ಚಿಕ್ಕದಾಗಿದೆ, ಅದು ಫ್ಯಾಮ್ಲಿಗೇ ಅಂತ ಮಾಡಿರೋಂಥ ಬೀಚು. ಪಟ್ನಂ ಬೀಚು ಇದೇ ಥರ ಇದೆ, ಬಟ್ ಚಿಕ್ಕದಾಗಿದೆ, ಇದರ ತಮ್ಮ ಅಂತಲೇ ಹೇಳ್ಬೋದು. ಓಕೆ, ಸೊ ನಿಮಗೆ ಈಗ ಸ್ವಲ್ಪ ಹತ್ತಿರ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಎಲ್ಲ ಆ್ಯಕ್ಟಿವಿಟೀಸ್ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಸ್ನೇಹಿತರೆ, ಇದು ಬೆಳಿಗ್ಗೆ ಒಂಬತ್ತು ಗಂಟೆ ಟೈಮು. ಓಕೆ, ಅರ್ಥ ಮಾಡ್ಕೊಳ್ಳಿ, ಒಂಬತ್ತು ಗಂಟೆ ಟೈಮ್ಗೆ ಇಷ್ಟಿದೆ. ಸಾಯಂಕಾಲ ಅಂತೂ ನೀವು ಕೇಳೋಂಗಿಲ್ಲ, ಇಲ್ಲಿ ಅದ್ಭುತವಾದಂಥ ನೋಟಗಳಿರ್ತವೆ. ಇಲ್ಲಿ ಯೋಗ ಕ್ಲಾಸ್ಗಳು ಕೂಡ ನಡೀತವೆ, ಇಲ್ಲಿ ಎಲ್ಲ ಥರ ಇರುತ್ತೆ. ಯಾಕಂದರೆ ಈ ಫಾರಿನರ್ಸ್ಗಳಿಗೆ, ನಮ್ಮ ಇಂಡಿಯನ್ಸ್ ಬಿಡಿ ಯೋಗ ಮರ್ತೇ ಬಿಟ್ಟಿದ್ದಾರೆ, ಬಟ್ ಫಾರಿನರ್ಸ್ಗಳಿಗೆ ತುಂಬಾ ಇಷ್ಟ ಯೋಗ ಅಂತ. ನೋಡಿ, ಯೋಗ ಕ್ಲಾಸ್ ಬಗ್ಗೆನೂ ಬರೆದಿದ್ದಾರೆ ಇಲ್ಲಿ. Yoga classes seven thirty to eight thirty A M, eight thirty to nine thirty. Okay, ಅವ್ರ ಹೆಸರು ಬರೆದಿದ್ದಾರೆ, ಅವ್ರ ನಂಬರ್ ಬರೆದಿದ್ದಾರೆ. ಸೊ ನೀವು ಇಲ್ಲಿ ಬಂದು ನೋಡ್ಬೋದು, ಮಾಡ್ಬೋದು. ಸೊ ಇಲ್ಲಿ ರೆಸ್ಟೋರೆಂಟ್ಗಳಿದೆ, ಕೆಲವೊಂದು ಅಂಗಡಿಗಳು ಕೂಡ ಇದೆ. ನೋಡಿ, ಎಲ್ಲ ಇಲ್ಲಿ ಕೂತ್ಕೊಂಡಿದ್ದಾರೆ. ಬೆಳಗ್ಗೆ ಬೆಳಗ್ಗೆನೇ ನಾನು ಹೇಳಿದ್ನಲ್ಲ ಟೈಮಿಂಗು ಇಷ್ಟು ಬೆಳಗ್ಗೆನೇ ಎಲ್ಲೆಲ್ಲ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇದೇ ಥರ ನೀವು ಬೀಚ್ಗಳ ಮೇಲೆ ನೋಡ್ಬೋದು. ನೋಡಿ, ಇದೆಲ್ಲ ರೂಮ್ಸ್ಗಳೆಲ್ಲ ಮೇಲ್ಗಡೆ, ಅಲ್ಲೂ ಕೂಡ ರೂಮ್ಸ್ಗಳಿದೆ. ಎಲ್ಲ ಹನಿಮೂನ್ ಕಪಲ್ಸ್ ಎಲ್ಲ ಜಾಸ್ತಿ ಬರ್ತಾರೆ ಇಲ್ಲಿ. ಅಲ್ಲೆಲ್ಲ ರೂಮ್ಸ್ಗಳು, ಕೆಳಗಡೆ ರೆಸ್ಟೋರೆಂಟು, ಮುಂದೆ ಬೆಡ್ಸ್ಗಳು. ಇದೊಂಥರ ಶಾಕ್ಸು. ನಾನು ಶಾಕ್ಸ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಅದೇ ರೆಸ್ಟೋರೆಂಟ್ ಬೀಚ್ ಮೇಲೆ ಇರುವಂತಹ ರೆಸ್ಟೋರೆಂಟ್ಗಳಿಗೆ ಶಾಕ್ಸ್ ಅಂತ ಇಲ್ಲಿ ಕರೆಯೋದು. ಸೊ ಅಲ್ಲಿ ನೋಡಿ, ಅಲ್ಲೆಲ್ಲ ಮೇಲೆ ಬರ್ದಿದ್ದಾರಲ್ಲ, ಅಲ್ಲಿ ನೋಡಿ ಅಲ್ಲೆಲ್ಲ ಅವೆಲ್ಲ ಹೆಚ್ಚು ಕಡಿಮೆ ನಿಮಗೆ ರೇಟುಗಳು ಬಂದ್ಬಿಟ್ಟು ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ, ಏಳು ಸಾವಿರ ಮೇಲೆ ಸಿಗುತ್ತೆ. ಕೆಳಗಡೆದು ಕಡಿಮೆ, ಆಮೇಲೆ ಹಿಂದ್ಗಡೆನೂ ರೂಮ್ಸ್ ಇರುತ್ತೆ, ಅದು ನಿಮಗೆ ನಾಲ್ಕು ಸಾವಿರ, ಮೂರು ಸಾವಿರ, ಎರಡು ಸಾವಿರವರೆಗೂ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ಇಲ್ಲಿ ರೂಮ್ಸ್ಗಳ ಬಾಡಿಗೆನೂ ಕೂಡ ಇದೆ. ಆಮೇಲೆ ನಿಮ್ಗೆ ಹೇಳ್ತಾ ಇದ್ದೆ ನಾನು, ಕಾರವಾರದಿಂದ ಬರಬೇಕು ಅಂದರೆ ನೀವು ಈ ಬೀಚ್ಗಳೇ ಸಿಗೋದು. ಬಸ್ಗಳಂತೂ ಫ್ರೀಕ್ವೆಂಟ್ ಆಗಿದೆ. ನೀವು ಕಾನ ಕಾ ಪೊಲಲಂ ಅಥವಾ ಕಾನ್ಕೋನ ನೆನಪಿರಲಿ, ಕಾನ್ಕೋನ ಇಳ್ಕೊಂಡು ಇಲ್ಲ ನೀವು ಬರಬೇಕು ಅಂದರೆ ಕೇವಲ ಒಂದು ಮೂರು ಕಿಲೋಮೀಟ್ರ್ ದೂರ ಇದೆ. ಆಟೋದವರು ಹೆಚ್ಚು ಕಡಿಮೆ ಒಂದು ನೂರು ರೂಪಾಯಿ ಹಿಂಗೆ ತೊಗೊತಾರೆ. ಅಲ್ಲಿ ಇಳ್ಕೊಂಡು ಈ ಕಡೆ ಬಂದರೆ ಅಥವಾ ನಿಮ್ಮ ವೆಹಿಕಲ್ ಇದ್ರಂತೂ ಡೈರೆಕ್ಟಾಗಿ ನೀವು ಬರ್ಬೋದು ಪಾಲೋಲಂ ಬೀಚಿಗೆ. ಸೊ ಪಾಲೋಲಂ ಬೀಚದ ವಿಶೇಷತೆ ಏನಂದರೆ ಅದೇನು ಹೇಳ್ದಲ್ಲ, ಇಲ್ಲಿ ಹೆಚ್ಚಾಗಿ ಫಾರಿನರ್ಸು ಮತ್ತು ಫ್ಯಾಮ್ಲಿಗಳೇ ಜಾಸ್ತಿ ಬರೋದು. ಸೊ ಇನ್ನೊಂದೇನು ಹೆಂಗೆ ಬರ್ಬೋದಪ್ಪ, ನೀವೇನಾದರೂ ಈಗ ಬೆಂಗಳೂರಿಂದ ಬರ್ತೀನಿ ಅಂದರೆ ನಿಮಗೆ ಡೈರೆಕ್ಟ್ ಟ್ರೈನ್ ಇದೆ ಸ್ನೇಹಿತರೆ. ನಿಮಗೆ ಪಂಚಗಂಗಾ ಟ್ರೈನು ಅದು ಹೆಚ್ಚು ಕಡಿಮೆ ಎಲ್ಲ ಏನು ತಿಳ್ಕೊಂಡಿದ್ದಾರೆ ಅಂದರೆ ಕೇವಲ ಕಾರವಾರವರೆಗೆ ಮಾತ್ರ ಇದೆ ಅಂತ ತಪ್ಪು ಕಲ್ಪನೆ. ಈಗ ರೈಲ್ವೆ ಡಿಪಾರ್ಟ್ಮೆಂಟ್ನವರು ಸಹಿತ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಕೊಟ್ಟಿಲ್ಲ. ನಾನೇ ಸ್ವಂತ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಬಂದಿರೋಂಥ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ನೀವು ಬೆಂಗಳೂರಿಂದ ಬೆಳಗ್ಗೆ ಅಲ್ಲಿ ಸಾಯಂಕಾಲ ಏಳು ಗಂಟೆಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಟೇಷನಿಂದ ಹತ್ತಿದರೆ, ಏಳು ಗಂಟೆಗಿಂತ ಮೊದಲು ಆರು ನಲವ ನಲವತ್ತೈದಕ್ಕೆ ಹತ್ತಿದರೆ ಇಲ್ಲಿ ನೀವು ಇಲ್ಲಿ ಕಾನಕೋನಾಗೆ ಇಳ್ಕೋಬೇಕಾಗತ್ತೆ. ಕಾನಕೋನ ನೀವು ಅಲ್ಲಿ ಡೈರೆಕ್ಟ್ ನಿಮ್ಗೆ ಅಲ್ಲಿ ನಿಮ್ಗೆ ತೋರಿಸೋದಿಲ್ಲ. ನೀವು ಮೊದಲು ಕಾರವಾರ ಟಿಕೆಟ್ ತೊಗೋಬೇಕು. ಕಾರವಾರ ಟಿಕೆಟ್ ತೆಗೆದುಕೊಂಡ ಮೇಲೆ ನೀವೇನು ಮಾಡಬೇಕು ಅಂದರೆ ಅದೇ ಟ್ರೈನು ಮುಂದೆ ಮಡಗಾಂವ್ ಹೋಗುತ್ತೆ. ನೆನಪಿರಲಿ ಸ್ನೇಹಿತರೆ, ಅದೇ ಟ್ರೈನು ಮಡಗಾಂವ್ಗೆ ಹೋಗುತ್ತೆ. ನೀವಲ್ಲಿ ಕಾರವಾರವರೆಗೂ ಟಿಕೆಟ್ ಬುಕ್ ಮಾಡಿ ಅಲ್ಲಿ ಕಾರವಾರಲ್ಲಿ ಒಂದು ಹದಿನೈದು ನಿಮಿಷ ಹತ್ತು ನಿಮಿಷ ನಿಲ್ಲುತ್ತೆ ಆ ಟ್ರೈನು. ಅಲ್ಲಿ ಇಳಿದು ಬಿಟ್ಟು ನೀವು ಇನ್ನೊಂದು ಟಿಕೆಟನ್ನು ಕಾನ್ಕೋನಾವರೆಗೂ ತೊಗೊಳ್ಳಿ. ಅಥವಾ ನೀವೇನಾದರೂ ಮಡಗಾಂವ್ಗೆ ಹೋಗಬೇಕು ಅಂದರೂ ಮಡಗಾಂವ್ವರೆಗೂ ಟಿಕೆಟ್ ತೊಗೊಳ್ಳಿ. ಕಾನ್ಕೋನಾಗೆ ಒಂದು ಟಿಕೆಟ್ ತೊಗೊಂಡು ಅದೇ ಟ್ರೈನಲ್ಲಿ ಕಂಟಿನ್ಯೂ ಮಾಡಿ ಕಾನ್ಕೋನ ಸ್ಟಾಪ್ ಇರಿದೆ. ಆ ಕಾನ್ಕೋನಾಗೆ ನೀವು ಹೆಚ್ಚು ಕಡಿಮೆ ಒಂದು ಎಂಟು ಗಂಟೆ ಹಿಂಗೆ ಬಂದುಬಿಡ್ತೆ, ಇಲ್ಲ ಎಂಟು ಗಂಟೆ ಅಲ್ಲ ಒಂಬತ್ತುವರೆ ಹಿಂಗೆ ಬರ್ತೀರಾ. ಒಂಬತ್ತುವರೆಗೆ ಬಂದು ಅಲ್ಲಿ ಇಳಿದ್ಬಿಟ್ಟು ಆ ಸ್ಟೇಷನ್ನಿಂದ ಈ ಬೀಚ್ಗೆ ಬರೋಕ್ಕೆ ಒಂದು ನೂರೈವತ್ತು ರೂಪಾಯಿ ತೊಗೊತಾನೆ ಸ್ನೇಹಿತರೆ. ನೂರೈವತ್ತು ರೂಪಾಯಿ ಕೊಟ್ಟು ನೀವು ಇಲ್ಲಿ ಬಂದು ಆರಾಮಾಗಿ ರೂಮ್ಗಳನ್ನು ಬುಕ್ ಮಾಡಿ. ನಿಮಗೆ ಆದಷ್ಟು ನಾನು ನೀವು ರೂಮ್ ಬುಕ್ ಮಾಡುವಾಗ ಯಾವಾಗಲೂ ಗೂಗಲ್ ಮ್ಯಾಪ್ ಪ್ರಿಫರ್ ಮಾಡಿ. ಆ ಗೂಗಲ್ ಮ್ಯಾಪಲ್ಲಿ ಫಸ್ಟ್ ನೀವು ನೋಡ್ಕೊಳ್ಳಿ ಯಾವ ಥರ ರೂಮ್ಗಳು ಯಾವ ಲೊಕೇಶನಲ್ಲಿದೆ ಅಂತ. ನೀವು ಡೈರೆಕ್ಟಾಗಿ ಆನ್ಲೈನಲ್ಲಿ make my trip, booking dot com ಸುಮ್ಮನೆ ಹಿಂಗೆ ಪಾಲೋಲಂ ಬೀಚ್ ಅಂತ ಹೊಡೆದ್ರೆ ಅದು ಎಲ್ಲೆಲ್ಲೋ ಕೊಡ್ತಾರೆ, ಬಟ್ ಸರಿ ಇರೋದಿಲ್ಲ. ನೀವು ಮಸ್ಟ್ ಫಸ್ಟ್ ನೀವು ರೆಫರ್ ಮಾಡಬೇಕಾಗಿರೋದು ಏನೋ ಗೂಗಲ್ ಮ್ಯಾಪ್. ಗೂಗಲ್ ಮ್ಯಾಪಲ್ಲಿ ನೋಡಿ ಎಲ್ಲೆಲ್ಲಿ ಯಾವ್ಯಾವ್ದಿದೆ ಅಂತ. ಆ ಗೂಗಲ್ ಮ್ಯಾಪಲ್ಲೇ ಕ್ಲಿಕ್ ಮಾಡಿದರೆ ಅವರೇ ಡೈರೆಕ್ಟಾಗಿ ಆನ್ಲೈನ್ ನಿಮಗೆ ರೀಡೈರೆಕ್ಟ್ ಮಾಡುತ್ತೆ. ಮೇಕ್ my trip ಅಥವಾ ಇನ್ಯಾವುದೋ ಅಗೋಡಾನೋ ಯಾವುದೋ ಯಾವುದೋ ಸೈಟ್ಸ್ಗಳಿದೆಯಲ್ಲ ಅದೆಲ್ಲ ನೀವು ಅಲ್ಲಿ ಹೋಗ್ಬೋದು. ಸೊ ಅದನ್ನೆಲ್ಲ ನೀವು ಅಲ್ಲಿ ಬುಕ್ ಮಾಡ್ಕೊಂಡು ಮೊದಲೇ ಬುಕ್ ಮಾಡ್ಕೊಳ್ಳಿ, ಆದಷ್ಟು ಒಳ್ಳೆಯದು. ಇಲ್ಲಿ ಬಂದು ನೀವು ಮಾಡ್ಕೋಬೋದು. ಆ ಬಂದು ಮಾಡ್ಕೊಂಡ್ರಂದರೆ ಇಲ್ಲಿ ನಿಮಗೆ ರೂಮ್ಗಳು ಸಿಗುತ್ತೆ. ಫ್ಯಾಮ್ಲಿಗಳಿಗೇ ಬೇರೆ ಥರ ರೂಮ್ಗಳಿದೆ, ಬ್ಯಾಚುಲರ್ಸ್ಗಳಿಗೂ ರೂಮ್ ಥರ ಇದೆ. ಬಟ್ ರೂಮ್ಸ್ಗಳು ಅಷ್ಟು ಮ್ಯಾಟ್ರ್ ಆಗೋದಿಲ್ಲ, ಯಾಕಂದರೆ ನೀವು ಫುಲ್ ಡೇ ಬೀಚ್ ಮೇಲೆ ಕಳೆಯೋದ್ರಿಂದ ಹೋಗಿ ಮಲಗೋದಷ್ಟೇ. ರಾತ್ರಿ ಒಂದು ಹನ್ನೊಂದು ಗಂಟೆ ಮೇಲೆ ಮಲಗ್ಬೋದು ನೀವು. ಬೆಳಗ್ಗೆ ಆರಾಮಾಗಿ ಎದ್ದು ಮತ್ತೆ ವಾಪಸ್ಸು ಬೀಚ್ ಬಂದುಬಿಟ್ಟು ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಇದೆ ಇಲ್ಲಿ. ಕೈಕಿಂಗು, ಬೋಟಿಂಗು, ರಾಫ್ಟಿಂಗು ಎಲ್ಲ ಥರ ಇದೆ. ಎಲ್ಲ ಮಜಾ ಮಾಡಿಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ನೀವು ನೋಡ್ಬೋದು ಆ್ಯಕ್ಟಿವಿಟೀಸು. ಪಾಲೋಲಂ ಬೀಚು ನೀವೆಲ್ಲೋ ಫಾರಿನ್ ಕಂಟ್ರೀಲಿ ಇದ್ದಂಗೆ ಕಾಣುತ್ತೆ ಇದು. ಬಟ್ ಫಾರಿನ್ ಕಂಟ್ರೀಲಿ ಈ ಥರ ಬೀಚ್ ಇಲ್ಲ ಅಂತ ನಾನು ದೃಢಪಡಿಸ್ತೀನಿ, ಹಂಡ್ರೆಡ್ ಪರ್ಸೆಂಟ್ ದೃಢಪಡಿಸ್ತೀನಿ. ಯಾಕಂದರೆ ನನಗೆ ತುಂಬ ಜನ ಸ್ನೇಹಿತರಿದ್ದಾರೆ, ಅಮೇರಿಕಾ, ಯುರೋಪ್ ತುಂಬ ಕಡೆ ಇದ್ದಾರೆ ಸ್ನೇಹಿತರು. ಅವರೆಲ್ಲ ಹೇಳ್ತಾರೆ, ಅವರೆಲ್ಲ ಹೇಳೋದು ಗೋವಾನೇ ಅಂತ. ಯಾಕಂದರೆ ಈ ಥರ ಆ್ಯಕ್ಟಿವಿಟೀಸು ನೀವು ಯಾವ ಒಂದು ಬೀಚಲ್ಲೂ ಕಾಣಲು ಸಾಧ್ಯ ಇಲ್ಲ. I bet you.
ಸ್ನೇಹಿತರೆ, ನಮ್ಮ ಇಂಡಿಯಾದ್ದು ಒಂದು ಅದೇ ವಿಶೇಷತೆ. ಅದು ನೀವು ಗೋವಾಗೆ ಬಂದರೆ ಎಲ್ಲೋ ಫಾರಿನ್ ಕಂಟ್ರಿಗೆ ಬಂದಂಗೆ ಆಗುತ್ತೆ. ಇಲ್ಲಿ ಪಾಸ್ಪೋರ್ಟು ಇಲ್ಲ, ವೀಸಾನೂ ಇಲ್ಲ, ನಿಮ್ಮ ದೇಶದಲ್ಲೇ ವಿದೇಶವನ್ನು ನೋಡುವಂಥ ಅವಕಾಶ ನಿಮಗೆ ಸಿಗೋದು ಈ ಒಂದು ಪಾಲೋಲೆಮ್ ಬೀಚಲ್ಲೇ ಸ್ನೇಹಿತರೆ. ಮಸ್ಟ್ ವಿಸಿಟ್ ಅಂತ ಹೇಳೋಂಥ ಒಂದು ಇದು ಏನು ಬೀಚ್ ಅಂತ ಹೇಳ್ತೀನಿ. ದಯವಿಟ್ಟು ಒಂದ್ಸರಿ ನೀವು ಲೈಫಲ್ಲಿ ಬನ್ನಿ. ಅದರಲ್ಲೂ ಕರ್ನಾಟಕದ ವೀಕ್ಷಕರು, ಕನ್ನಡಿಗರು, ನಾನು ಹೇಳ್ತೀನಿ, ಕನ್ನಡಿಗರು ಎಲ್ಲೇ ಇರಲಿ, ಯಾರೇ ಇರಲಿ, ಯಾವುದೇ ಭಾಗದಲ್ಲಿರಲಿ, ಒಂದ್ಸರಿ ಬನ್ನಿ. ನಾನು ವಿಶೇಷವಾಗಿ ಹೇಳಿದ್ದೀನಿ, ನೀವೇನಾದರೂ ಹುಬ್ಬಳ್ಳಿ ಧಾರವಾಡದಿಂದ ಬರಬೇಕು ಅಂದರೆ ಇಲ್ಲಿ ನಿಮಗೆ ನೇರವಾಗಿ ತುಂಬಾ ಟ್ರೈನ್ಗಳಿದ್ದಾವೆ. ಹುಬ್ಬಳ್ಳಿ ಧಾರವಾಡದಿಂದ, ಬೆಳಗಾವಿಯಿಂದ, ನೀವು ಈ ಕಡೆ ಬಿಜಾಪುರ, ಆಮೇಲೆ ಉತ್ತರ ಕರ್ನಾಟಕದ ನನ್ನ ಮಹನೀಯರು, ನನ್ನ ಸ್ನೇಹಿತರಿಗೆ ಎಲ್ಲ ಹೇಳಬೇಕು ಅಂದರೆ ನೀವೇನಾದರೂ ಇಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೆ ಬಂದರೆ ಅಲ್ಲಿಂದ ಟ್ರೈನ್ ಇದೆ, ಅಥವಾ ನಿಮ್ಮ ನಿಮ್ಮ ಗಾಡಿಗಳಿತ್ತಂದ್ರೂ ನೀವು ಡೈರೆಕ್ಟಾಗಿ ಬರ್ಬೋದು. ಮಡ್ಗಾಂವ್ ಬನ್ನಿ, ನೀವೇನಾದರೂ ಬಸ್ಸಲ್ಲಿ ಬರೋದಿದ್ದರೆ ಮಡ್ಗಾಂವ್ ಬನ್ನಿ, ಕಾರವಾರಕ್ಕೆ ಬರೋದಿದ್ದರೆ ಕಾರವಾರಕ್ಕೆ ಬನ್ನಿ. ಅಲ್ಲಿಂದ ಡೈರೆಕ್ಟ್ ಬಸ್ಸುಗಳು ಪ್ರತಿ ಒಂದು ಇಪ್ಪತ್ತು ನಿಮಿಷಕ್ಕೆ ಒಂದು ಓಲ್ವೋ ಬಸ್ ಇದೆ ಈ ಕಾನಕೋನಾಗೆ. ನಾನು ಹೇಳ್ತಿದ್ದೀನಲ್ಲ, ಕಾನಕೋನಾಗೆ ಅಂದರೆ ಪೋಲಾಲಂ ಬೀಚ್ಗೆ ನಿಮಗೆ ಓಲ್ವೋ ಬಸ್ ಇದೆ. ಕಾರವಾರದಿಂದ ನಲ್ವತ್ತು ರೂಪಾಯಿ ಕೊಟ್ಟರೆ ನೀವು ಇಲ್ಲಿ ಬರ್ಬೋದು, ಅಥವಾ ಮಡ್ಗಾವಿಂದ ನಲ್ವತ್ತು ರೂಪಾಯಿ ಕೊಟ್ಟರೆ ಬರ್ಬೋದು. ಬಸ್ಸಲ್ಲಿ ಬನ್ನಿ, ನಾವು ಬಸ್ಸಲ್ಲೂ ಬಂದಿದ್ದೀನಿ, ಟ್ರೈನಲ್ಲೂ ಬಂದಿದ್ದೀನಿ. ಸೊ ಇಷ್ಟೆಲ್ಲ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೊತೀನಿ. ಸೊ ನಾವು ಉಳ್ಕೊಂಡಿರೋದು ಮುಂದೆ ಅಲ್ಲಿ ಕ್ಯೂಬಾ ಅಂತಿದೆ, ಅಲ್ಲಿ ನಾವು ಉಳ್ಕೊಂಡಿರೋದು. ನಾವು ಕೊಟ್ಟಿರೋದು ಮೂರು ಸಾವಿರ ರೂಪಾಯಿ ಒಂದು ರೂಮಿಗೆ. ಸೊ ಅದರಿಂದ ಕಡಿಮೆನೂ ಇದೆ ಅಲ್ಲಿ, ಎರಡು ಸಾವಿರವರೆಗೆ ಇದೆ, ಇದೆ ಎರಡೂವರೆ ಸಾವಿರನೂ ಇದೆ. ಸೊ ಈ ಥರ ಬೀಚುಗಳೆಲ್ಲ ನೀವು ಬಂದುಬಿಟ್ಟು ಮಜಾ ಮಾಡಿ ಅಂತ ಹೇಳ್ತೀನಿ. ಲೈಫಲ್ಲಿ ವರ್ಷದಲ್ಲಿ ಒಂದು ಸರಿ ನೀವು ಗಳಿಸಿರೋ ದುಡ್ಡನ್ನು ಎಂಜಾಯ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ದುಡ್ಡು ಬರುತ್ತೆ ಹೋಗುತ್ತೆ. ಲೈಫಲ್ಲಿ ಉಳಿಯೋದಂದರೆ ಅಂದರೆ ಮೆಮೊರೀಸು, ನೆನಪುಗಳು. ಆ ನೆನಪುಗಳು ಒಳ್ಳೆಯ ಸವಿ ನೆನಪುಗಳಾಗಿರಬೇಕು. ಆ ಸವಿ ನೆನಪುಗಳೊಂದಿಗೆ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಮುಂದಿನ ವಿಡಿಯೋ ಆಗಿ ಇದೇ ಥರದ ಮಾಹಿತಿಗಾಗಿ ನನ್ನ ಚಾನಲನ್ನು ದಯವಿಟ್ಟು ಫಾಲೋ ಮಾಡಿ, ಶೇರ್ ಮಾಡಿ ಆದಷ್ಟು ನಿಮ್ಮ ಸ್ನೇಹಿತರಿಗೆ. ಯಾಕಂದರೆ ಇನ್ಫಾರ್ಮೇಷನ್ ಜಾಸ್ತಿ ಇದೆ, ಈ ಥರ ಇನ್ಫಾರ್ಮೇಷನ್ ಸಿಗೋದಿಲ್ಲ ನಿಮಗೆ, ಲೈವ್ ಇನ್ಫಾರ್ಮೇಷನ್ನು. ಶೇರ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಅನುಕೂಲ ಆಗುತ್ತೆ. ಅಲ್ಲಿವರೆಗೆ ಮಜಾ ಮಸ್ತಿ ಮಾಡಿ.